Hi friends, welcome to Kannada moral stories. ಮಗ ಮತ್ತು ಸೊಸೆ ಇಬ್ಬರು ಮಾತನಾಡುತ್ತಾ ನಿಧಾನವಾಗಿ ಊಟ ಮಾಡುತ್ತಿದ್ದರು. ನಟರಾಜ್ ಅವರು ಮಗ ಮತ್ತು ಸೊಸೆಯ ಊಟ ಮುಗಿಯುವುದನ್ನೇ ಕಾಯುತ್ತಾ ಒಂದು ಕಡೆ ಮೌನವಾಗಿ ಕುಳಿತಿದ್ದರು. ಯಾಕೆಂದರೆ ಅವರು ಮೊದಲೇ ಹೇಳಿದ್ದರು, ನಮ್ಮ ಊಟ ಮುಗಿದ ನಂತರವಷ್ಟೇ ನೀವು ಊಟ ಮಾಡಬೇಕು ಎಂದು. ಮಗ ಸೊಸೆ ಇಬ್ಬರು ಊಟ ಮಾಡಿ ತಮ್ಮ ರೂಮ್ಗೆ ಹೋದ ನಂತರ ನಟರಾಜ್ ಅವರು ಊಟ ಮಾಡಲು ಹೋಗಿ ಕುಳಿತುಕೊಂಡರು. ಆದರೆ ಒಂದೇ ಒಂದು ಚಪಾತಿ, ಸ್ವಲ್ಪವೇ ಪಲ್ಯ ಉಳಿದಿತ್ತು. ನಟರಾಜ್ ಅವರಿಗೆ ಊಟ ಸಾಕಾಗುತ್ತಿರಲಿಲ್ಲ. ಆದರೆ ಅದನ್ನು ಮಗ ಮತ್ತು ಸೊಸೆಗೆ ಹೇಳಿದರೆ ಏನು ಉಪಯೋಗವಿಲ್ಲ. ಅವರಿಗೆ ದಿನಾವೂ ಇದೇ ಹಣೆ ಬರವಾಗಿತ್ತು. ಪಾಪ, ದಿನಾವೂ ಅವರು ಅರೆ ಹೊಟ್ಟೆ ಊಟ ಮಾಡಿ ಮಲಗುತ್ತಿದ್ದರು. ಮಾರನೆಯ ದಿನ ಮಗ ಸೊಸೆ ಮಧ್ಯಾಹ್ನದ ಊಟ ಮಾಡಿ ಎಲ್ಲಿಗೋ ಹೊರಗಡೆ ಹೊರಟು ಹೋದರು. ಸಂಜೆ ನಟರಾಜ್ ಅವರಿಗೆ ಹೊಟ್ಟೆ ತುಂಬಾ ಹಸಿವಾಗುತ್ತಿತ್ತು. ಅವರು ಅಡಿಗೆ ಮನೆಗೆ ಹೋದಾಗ ಬೆಳಿಗ್ಗೆ ಮಾಡಿಟ್ಟಿದ್ದ ಸ್ವಲ್ಪ ತಿಂಡಿ ಇದ್ದಿದ್ದನ್ನು ನೋಡಿ ಹೋದ ಜೀವ ಬಂದಂತಾಗಿತ್ತು ಅವರಿಗೆ. ಇನ್ನೇನು ಅವರು ತಿನ್ನಬೇಕು ಅನ್ನುವಷ್ಟರಲ್ಲಿ ಮಗ ಸೊಸೆ ಮರಳಿ ಮನೆಗೆ ಬಂದು ಬಿಟ್ಟರು. ಸುರೇಖ ನಟರಾಜ್ ಅವರ ಕೈಯಲ್ಲಿ ತಟ್ಟೆ ಹಿಡಿದಿದ್ದನ್ನು ನೋಡಿ ಅಡಿಗೆ ಮನೆಗೆ ಬಂದು ತನ್ನ ಮಾವನಿಗೆ ಚೆನ್ನಾಗಿ ಬೈತಾಳೆ. ಮಾವ, ಮತ್ತೆ ತಟ್ಟೆಯನ್ನು ಯಾಕೆ ಗಲೀಜ್ ಮಾಡ್ತಾ ಇದ್ದೀರಾ? ಅವಲಕ್ಕಿಯನ್ನು ಹಾಗೆ ಒಂದು ಪೇಪರ್ನಲ್ಲಿ ಹಾಕಿಕೊಂಡು ತಿನ್ನಿರಿ. ಪದೇ ಪದೇ ಈ ಪ್ಲೇಟ್ಗಳನ್ನು ತಟ್ಟೆಯನ್ನು ತೊಳೆಯಲು ನಾನು ಈ ಮನೆ ಕೆಲಸದವಳೇನೂ ಅಲ್ಲ ಎಂದು ಹೇಳಿದಾಗ ನಟರಾಜ್ ಅವರು, ಮಗಳೇ, ಈ ತಿಂಡಿ ತುಂಬಾ ಗಟ್ಟಿಯಾಗಿದೆ, ನನ್ನ ಗಂಟಲಿನಲ್ಲಿ ಇಳಿಯುತ್ತಿಲ್ಲ, ಅದಕ್ಕೆ ಸ್ವಲ್ಪ ಸಾಂಬಾರನ್ನು ಹಾಕಿ ಕಲಸಿಕೊಂಡು ತಿನ್ನುತ್ತಿದ್ದೇನೆ ಎಂದು ಹೇಳಿದರು. ಆಗ ಸುರೇಖ, ಸಾಂಬಾರನ್ನು ಕೂಡ ಖಾಲಿ ಮಾಡ್ತಾ ಇದ್ದೀರಾ? ರಾತ್ರಿ ಊಟಕ್ಕೆ ಅದೇ ಇರೋದು, ಬರೀ ಒಗ್ಗರಣೆ ಹಾಕಿದ ಅವಲಕ್ಕಿಯನ್ನು ಮಾತ್ರ ತಿನ್ನಿ ಎಂದು ಹೇಳಿದಳು. ಹೀಗೆ ಹೇಳಿದಾಗ ನಟರಾಜ್ ಅವರ ಕಣ್ಣಲ್ಲಿ ನೀರು ತುಂಬಿತ್ತು. ಹಾಗೂ ಹೀಗೂ ಮಾಡಿ ಒಣ ಅವಲಕ್ಕಿಯನ್ನು ತಿನ್ನತೊಡಗಿದರು. ಅವರಿಂದ ಅದನ್ನು ಅಗೆಯಲು ಸಹ ಸಾಧ್ಯವಾಗಲಿಲ್ಲ. ಅವರು ಮತ್ತೆ ಸೊಸೆಯನ್ನು ಕರೆದು, ಇದನ್ನು ನನ್ನಿಂದ ತಿನ್ನಲಾಗುತ್ತಿಲ್ಲ, ದಯವಿಟ್ಟು ಸ್ವಲ್ಪ ಸಾರು ಅಥವಾ ರಸ ಆದರೂ ಕೊಟ್ಟು ಪುಣ್ಯ ಕಟ್ಟಿಕೋ ಅಮ್ಮ, ಅದರಲ್ಲೇ ಕಲಿಸಿಕೊಂಡು ತಿನ್ನುತ್ತೇನೆ ಅನ್ನುವಷ್ಟರಲ್ಲಿ ಮಗ ತಂದೆಯ ಧ್ವನಿಯನ್ನು ಕೇಳಿ ಅಡಿಗೆ ಮನೆಗೆ ಬಂದ. ಅಪ್ಪ, ಯಾವಾಗ್ಲಾದ್ರೂ ನಮ್ಮನ್ನು ನೆಮ್ಮದಿಯಾಗಿರಲು ಬಿಡು, ಏನು ಇರುತ್ತದೆಯೋ ಅದನ್ನು ತಿಂದು ಹೋಗು. ಅಷ್ಟಕ್ಕೂ ದಿನಪೂರ್ತಿ ಮನೆಯಲ್ಲಿ ಖಾಲಿ ಕುಳಿತುಕೊಳ್ಳುವುದನ್ನು ಬಿಟ್ಟರೆ ಬೇರೆ ಏನು ಕೆಲಸವಿದೆ ನಿನಗೆ? ಸ್ವಲ್ಪ ಹೊತ್ತಾದರೂ ನಮ್ಮನ್ನು ನೆಮ್ಮದಿಯಾಗಿರಲು ಬಿಡುವುದಿಲ್ಲ ಎಂದು ಹೇಳಿದಾಗ ನಟರಾಜ್ ಅವರು ಸುಮ್ಮನೆ ತಲೆ ತಗ್ಗಿಸಿಕೊಂಡು ತನ್ನ ರೂಮ್ಗೆ ಹೋಗಿ ತನ್ನ ಪತ್ನಿಯ ಫೋಟೋ ಮುಂದೆ ನಿಂತು ಬಿಕ್ಕಿ ಬಿಕ್ಕಿ ಅಳುತ್ತಾ, ರಾಧಾ, ಈ ವಯಸ್ಸಿನಲ್ಲಿ ನನ್ನನ್ನು ಒಂಟಿಯಾಗಿ ಮಾಡಿ ಹೋಗಿಬಿಟ್ಟೆ ನೀನು. ಯಾರೊಂದಿಗೆ ಇರಲು ನನ್ನನ್ನು ಬಿಟ್ಟು ಹೋದೆಯೋ? ಅವರಿಗೆ ನನ್ನ ಬಗ್ಗೆ ಒಂದಿಷ್ಟು ಕೂಡ ಕನಿಕರ ಇಲ್ಲ. ವಯಸ್ಸಾದ ತಂದೆಯೊಂದಿಗೆ ಮಗ ಏನು ಸಂಬಂಧ ಇಲ್ಲದವನ ತರ ನಡೆದುಕೊಳ್ತಾ ಇದ್ದಾನೆ. ರಾಧಾ, ಮಗನಿಗಾಗಿ ನಾವು ನಮ್ಮ ಪೂರ್ತಿ ಜೀವನವನ್ನು ಸವಿದೆವು, ನಮ್ಮ ಇಷ್ಟಾರ್ಥಗಳನ್ನು ಮಣ್ಣು ಮಾಡಿದೆವು. ಅವನಿಗೆ ನಾವು ಚೆನ್ನಾಗಿ ಓದಿಸಿ ದೊಡ್ಡವನನ್ನಾಗಿ ಮಾಡಿದೆವು. ನಮ್ಮ ಆಸೆಗಳನ್ನು ಪಕ್ಕಕ್ಕಿಟ್ಟು ಅವನ ಆಸೆಗಳನ್ನು ನೆರವೇರಿಸಿದೆವು. ಅದೇ ಮಗ ಇಂದು ತನ್ನ ತಂದೆಗೆ ಎರಡು ಹೊತ್ತು ಊಟ ಕೊಡಲು ಕೂಡ ತುಂಬಾ ಕಷ್ಟವಾಗುತ್ತಿದೆ ಅವನಿಗೆ.
ಅಂತಹ ಮಗನನ್ನು ಪಡೆಯಲು ನೀನೆಷ್ಟು ಪೂಜೆ ಪುರಸ್ಕಾರ ಮಾಡಿದ್ದೆ. ನಮ್ಮ ಜೀವನವನ್ನೆಲ್ಲ ತುಂಬಾ ಕಷ್ಟಗಳಿಂದಲೇ ಕಳೆದಿದ್ದೆವು ನಾವು. ಆದರೆ ಈ ಮುದಿ ವಯಸ್ಸಿನಲ್ಲೂ ನಾನು ಕಷ್ಟದಿಂದಲೇ ಕಳೆಯುವ ಹಾಗಾಗಿದೆ. ಮಗನಿಗೆ ಈ ಕೈಲಾಗದ ವಯಸ್ಸಾದ ತಂದೆ ಭಾರವಾಗಿ ಬಿಟ್ಟಿದ್ದಾನೆ ಎಂದು ಅಳತೊಡಗಿದರು. ನಮ್ಮ ಸೊಸೆ ಕೂಡ ಹಾಗೆಯೇ ಮಾಡುತ್ತಾಳೆ. ತಮ್ಮ ಊಟವಾದ ಮೇಲೆ ನನಗೆ ಊಟ ಕೊಡುತ್ತಾರೆ. ಕನಿಷ್ಠ ಪಕ್ಷ ತೊಳೆದ ತಟ್ಟೆಯಲ್ಲೂ ಕೂಡ ನನಗೆ ಊಟ ಕೊಡುವುದಿಲ್ಲ. ರವಿ ತಿಂದು ಬಿಟ್ಟ ತಟ್ಟೆಯಲ್ಲೇ ನನಗೆ ಊಟ ಹಾಕಿ ಕೊಡುತ್ತಾಳೆ. ಅದಕ್ಕೆ ಅದು ಮುಸುರೆ ತಟ್ಟ ಅಲ್ವೇನಮ್ಮ ಎಂದರೆ, ಅದು ಹೇಗೆ ಮುಸುರೆ ಆಗುತ್ತದೆ ಮಾವ, ಅದು ನಿಮ್ಮ ಮಗ ಊಟ ಮಾಡಿದ ತಟ್ಟೆ, ಏನಾಗಲ್ಲ ಬಿಡಿ, ಪರವಾಗಿಲ್ಲ, ಊಟ ಮಾಡಿ, ತಟ್ಟೆ ತೊಳೆಯಲು ಇಲ್ಲಿ ಯಾರು ಕೆಲಸದವರಿಲ್ಲ ಎನ್ನುವ ಸೊಸೆಯ ಮಾತನ್ನು ನೆನಪಿಸಿಕೊಂಡು ನಟರಾಜ್ ಅವರು ಅಳತೊಡಗಿದರು. ತಮ್ಮ ಪತ್ನಿಯನ್ನು ನೆನಪಿಸಿಕೊಂಡು ತುಂಬಾ ಹೊತ್ತು ಅಳುತ್ತಾ ಹಾಗೆಯೇ ಮಲಗಿದರು. ಅವರಿಗೆ ಯಾವಾಗ ನಿದ್ದೆ ಹತ್ತಿತೋ ಗೊತ್ತಾಗ್ಲೇ ಇಲ್ಲ ಅವರಿಗೆ. ಮಾರನೇ ದಿನ ಅವರು ಎಚ್ಚರವಾದಾಗ ಅವರ ಮೈ ತುಂಬಾ ಬಿಸಿಯಾಗಿತ್ತು, ತುಂಬಾ ಜ್ವರ ಬಂದಿತ್ತು, ತುಂಬಾ ಜಾಸ್ತಿ ಸುಸ್ತು ಕೂಡ ಆಗಿತ್ತು. ಮಗ ತನ್ನ ಆಫೀಸ್ಗೆ ಹೊರಡಲು ತಯಾರಾಗುತ್ತಿದ್ದನು. ಆಗ ನಟರಾಜ್ ಅವರು ಮಗನನ್ನು ಕರೆದು, ಮಗನೇ, ನನಗೆ ತುಂಬಾ ಜ್ವರ ಬಂದಿದೆ, ಮನೆಯಲ್ಲಿ ಜ್ವರದ ಔಷಧಿ ಇದ್ದರೆ ಸ್ವಲ್ಪ ಔಷಧಿಗಳನ್ನು ಮಾತ್ರೆಗಳನ್ನು ಕೊಟ್ಟು ಹೋಗು ಎಂದು ಹೇಳಿದಾಗ, ಅಪ್ಪ, ನನಗೀಗ ಸಮಯವಿಲ್ಲ, ನಿಮಗೆ ಔಷಧಿ ಮಾತ್ರೆಗಳನ್ನು ಕೊಡುತ್ತಾ ಕುಳಿತರೆ ಆಫೀಸ್ಗೆ ಲೇಟ್ ಆಗುತ್ತದೆ, ಜ್ವರದ ಔಷಧಿ ಕೂಡ ಮನೆಯಲ್ಲಿ ಇಲ್ಲ, ಎಲ್ಲ ಮುಗಿದು ಹೋಗಿದೆ, ಹಾಗಿದ್ದರೆ ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗು ಅಂದರು. ನಿನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಷ್ಟು ಸಮಯ, ದುಡ್ಡು ಎರಡು ನನ್ನಲ್ಲಿ ಇಲ್ಲ. ನೀನು ಮನೆಯಲ್ಲಿಯೇ ಮಲಗಿ ಸ್ವಲ್ಪ ರೆಸ್ಟ್ ಮಾಡು. ರವಿ, ರೆಸ್ಟ್ ಮಾಡಿದ್ರೆ ಜ್ವರ ಹೋಗೋದಿಲ್ಲಪ್ಪ, ಸ್ವಲ್ಪ ಆಸ್ಪತ್ರೆಗೆ ಕರೆದುಕೊಂಡು ಹೋದ್ರೆ ಜ್ವರ ಕಡಿಮೆ ಆಗ್ತಿತ್ತೇನೋ. ರವಿ ಸಿಟ್ಟನಿಂದ, ನಿನಗಂತೂ ಕೆಲಸ ಕಾರ್ಯ ಏನೂ ಇಲ್ಲ, ಕೆಲಸಕ್ಕೆ ಹೋಗುವವರನ್ನು ಅಡ್ಡಗಾಲು ಹಾಕಬೇಡ ಅಂತ ನಿನಗೆ ಎಷ್ಟು ಸಾರಿ ಹೇಳಿದ್ದೇನೆ ನಾನು. ನಾನು ಕೆಲಸಕ್ಕೆ ಹೋಗುವಾಗ ಯಾವಾಗಲೂ ಕಿರಿಕಿರಿ ಮಾಡಬೇಡ ಅಂತ ಹೇಳಿದ್ರು ಮತ್ತೆ ಅದೇ ಕೆಲಸ ಮಾಡ್ತಾನೆ ಇರ್ತೀಯ. ಅಷ್ಟಕ್ಕೂ ಪದೇ ಪದೇ ನಿನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ತೋರಿಸುವಷ್ಟು ಹಣ ನನ್ನ ಬಳಿ ಇಲ್ಲ. ನೀನು ಇಷ್ಟು ವರ್ಷ ದುಡಿದು ಹಾಕಿದ್ದು ಅಷ್ಟೇ ಇದೆ. ನೀನು ಇಷ್ಟು ವರ್ಷ ದುಡಿದ ಹಣ ಏನ್ ಮಾಡ್ದೆ? ಏನು ಸಾಧಿಸಿದೀಯಾ? ನನಗೇನಾದರೂ ಫಾರಿನಲ್ಲಿ ಓದಲು ಕಳಿಸಿದೀಯಾ? ಅಥವಾ ನಂಗೇನಾದ್ರೂ ಬಿಸ್ನೆಸ್ ಅನ್ನು ಏರ್ಪಾಟು ಮಾಡಿ ಕೊಟ್ಟಿದೀಯಾ? ಯಾವಾಗ ನೋಡಿದರೂ ನೀನು ನರಳುವುದೇ ನೋಡುವುದಾಯಿತು ನಮ್ಗೆ. ಒಮ್ಮೆ ಜ್ವರ ಬಂದಿದೆ ಅನ್ನುವುದು, ಇನ್ನೊಮ್ಮೆ ರಕ್ತದೊತ್ತಡ ಹೆಚ್ಚಾಗಿದೆ ಅನ್ನುವುದು, ಒಮ್ಮೆ ಶುಗರು, ಬಿ ಪಿ, ಆಳು ಮೂಳು ಇದೇ ಆಗೋಯ್ತು. ಪದೇ ಪದೇ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ಬೇಕು ನಿನಗೆ. ಔಷಧಿ ಮಾತ್ರೆಗಳ ಖರ್ಚು ಬೇರೆ. ನನಗಿರುವ ಸಣ್ಣ ನೌಕರಿಯಲ್ಲಿ ನಿನಗೆ ಪದೇ ಪದೇ ಆಸ್ಪತ್ರೆಗೆ ತೋರಿಸಲು ಸಾಧ್ಯ ಆಗೋದಿಲ್ಲ. ಮೊದಲೇ ನನಗೆ ಆಫೀಸ್ಗೆ ಬೇರೆ ತುಂಬಾ ಲೇಟ್ ಆಗಿದೆ. ಏನೇನು ಅಂತ ಮಾಡ್ಲಿ ನಾನು ಎಂದು ಬಾಯಿ ಮಾಡಿ ತಂದೆಯನ್ನು ಒಡೆಯಲು ಕೈ ಎತ್ತಿದ. ಛೀ ಎಂದು ಆಫೀಸ್ಗೆ ಹೊರಡಲು ತನ್ನ ಬ್ಯಾಗನ್ನು ತೆಗೆದುಕೊಂಡು ಬಾಗಿಲ ಬಳಿ ಹೋದಾಗ ಹಿಂದಿನಿಂದ ಅವನ ಹೆಂಡತಿ ಸುರೇಖ ಕೂಗಿ ಕರೆದಳು. ರೀ, ಇವತ್ತು ಆಫೀಸ್ನಿಂದ ಮನೆಗೆ ಬೇಗ ಬನ್ನಿ, ಹೊಸ ಫಿಲಂ ರಿಲೀಸ್ ಆಗಿದೆಯಂತೆ, ನೋಡಲು ಹೋಗೋಣ. ರವಿ ಮುಗುಲ್ ನಗುತ್ತಾ, ಆಯ್ತು, ನೀನು ತಯಾರಾಗಿರು, ನಾನು ಸಂಜೆ ಬೇಗ ಬರುತ್ತೇನೆ ಅಂತ ಹೇಳಿದ. ಇದನ್ನು ಕೇಳಿದ ನಟರಾಜ್ ಅವರು ಅನಾರೋಗ್ಯದಿಂದ ತಂದೆಯನ್ನು ಆಸ್ಪತ್ರೆಗೆ ಕರೆದೊಯ್ಯಲು ಮಗನ ಬಳಿ ಹಣವೂ ಇಲ್ಲ, ಸಮಯವೂ ಇಲ್ಲ. ಆದ್ರೆ ಹೆಂಡತಿಯನ್ನ ಫಿಲಂಗೆ ಕರೆದುಕೊಂಡು ಹೋಗಲು ಇವನ ಬಳಿ ಎಲ್ಲ ಇದೆ ಎಂದು ಹೇಳುತ್ತಾ ಅವರು ಕಣ್ಣಲ್ಲಿ ನೀರು ಬಂತು. ಈ ಮಾತುಗಳನ್ನು ಕೇಳಿಸಿಕೊಂಡ ಮಗ ಒಳಗೆ ಬಂದು ತಂದೆಯನ್ನು ಜೋರಾಗಿ ಒಡೆಯಲು ಶುರು ಮಾಡಿದ.
ಅದನ್ನು ಕೇಳಲು ನೀನ್ಯಾರು? ನಾನು ದುಡಿದ ಹಣದಿಂದ ನಾನು ಮತ್ತು ನನ್ನ ಹೆಂಡತಿಗೆ ಖರ್ಚು ಮಾಡ್ಕೊಳ್ತಾ ಇದ್ದೇನೆ. ನಿನ್ನ ಹಾಗೆ ಪುಗುಸಟ್ಟೆ ಕುಳಿತುಕೊಂಡು ತಿಂದ ಇಲ್ಲ ಈ ಮನೆಯಲ್ಲಿ ನಾನು. ಇನ್ನು ಮುಂದೆ ನೀನು ನನ್ನ ವೈಯಕ್ತಿಕ ವಿಷಯಕ್ಕೆ ಬಂದರೆ ನಿನಗೆ ಒಂದು ಗತಿ ಕಾಣಿಸ್ಬಿಡ್ತೀನಿ. ಈ ಮನೆಯಲ್ಲಿ ನಿನಗೆ ಇರುವ ಇಚ್ಛೆ ಇದ್ದರೆ ನಿನ್ನ ರೂಮ್ನಲ್ಲಿ ಸುಮ್ಮನೆ ಬಿದ್ದುಕೋ ಅಂತ ಹೇಳಿ ತಂದೆಯನ್ನು ಒಡೆದು ಕೆಲಸಕ್ಕೆ ಹೊರಟು ಹೋದ ಮಗ. ನಿಮಗೆ ಸುಮ್ಮನೆ ಇರೋದಕ್ಕೆ ಆಗೋದಿಲ್ವಾ ಮಾವ? ನಿಮಗೆ ಒಳ್ಳೆಯ ಕೆಲಸ ಆಯ್ತು ಬಿಡಿ, ನಿಮಗೆ ಇದೇ ರೀತಿನೇ ಆಗ್ಬೇಕಾಗಿತ್ತು. ಈಗಲಾದರೂ ನೀವು ನಮ್ಮ ವಿಷಯಕ್ಕೆ ಬರೋದಿಲ್ಲ ಎಂದು ಹೇಳಿ ಸೊಸೆ ಕೂಡ ರೆಡಿಯಾಗಲು ತನ್ನ ರೂಮ್ಗೆ ಹೊರಟು ಹೋದಳು. ಸಂಜೆ ಮಗ ಬಂದು ಹೆಂಡತಿಯನ್ನು ಕರೆದುಕೊಂಡು ಫಿಲಂ ನೋಡೋದಕ್ಕೆ ಹೋದ. ಮಗ ಮತ್ತು ಸೊಸೆ ಒಮ್ಮೆಯಾದರೂ ನಟರಾಜ್ ಅವರ ಆರೋಗ್ಯದ ಬಗ್ಗೆ ವಿಚಾರಿಸಲಿಲ್ಲ. ನಟರಾಜ್ ಅವರು ಮಗನ ಏಟುಗಳಿಗೆ ಪ್ರಜ್ಞೆ ತಪ್ಪಿ ಅಲ್ಲೇ ಬಿದ್ದು ಬಿಟ್ಟಿದ್ದರು. ಸ್ವಲ್ಪ ಹೊತ್ತಿನಲ್ಲಿ ಅವರಿಗೆ ಎಚ್ಚರಿಕೆ ಬಂದಿತ್ತು. ಆದರೆ ಅವರ ಮನಸ್ಸು ಮಾತ್ರ ಒಡೆದು ಹೋಗಿತ್ತು. ಮಗ ಇಂದು ನನ್ನ ಮೇಲೆ ಕೈ ಮಾಡಿಬಿಟ್ಟ ಅಂತ ಅವರು ತುಂಬಾ ದುಃಖದಿಂದ ಅಲ್ಲಿಯೇ ಇದ್ದ ಮೆಟ್ಟಲುಗಳ ಮೇಲೆ ಕುಳಿತಿದ್ದರು. ಮಗ ತಮ್ಮ ಮೇಲೆ ಕೈ ಮಾಡಿದ್ದನ್ನು ಮನಸ್ಸಿಗೆ ತುಂಬಾ ಹಚ್ಚಿಕೊಂಡಂತಹ ತಂದೆ ಒಂದೇ ಸಮನೆ ಅಳುತ್ತಿದ್ದರು. ಇಷ್ಟು ದಿನ ಮಗ ಸೊಸೆಯಿಂದ ಅಷ್ಟು ನೋವು ಸಹಿಸಿಕೊಂಡಿದ್ದ ಅವರಿಗೆ ಇಂದು ಮಗ ಅವರ ಮೇಲೆ ಕೈ ಮಾಡಿದ ಅವಮಾನ ನುಂಗಲಾರದ ತುತ್ತಾಗಿ ಹೋಗಿತ್ತು. ಈಗಲೇ ಈ ಭೂಮಿ ಬಾಯಿ ತೆರೆದು ಅದರಲ್ಲಿ ಮುಳುಗಿ ನಾನು ಸಾಯಬೇಕಾಗಿತ್ತು ಅನ್ನುವ ಮನಸ್ಥಿತಿ ಅವರದಾಗಿತ್ತು. ಪೂರ್ತಿ ರಾತ್ರಿ ಅವರು ಮನಸ್ಸಿಗೆ ಹಚ್ಚಿಕೊಂಡು ನಿದ್ದೆ ಮಾಡದೆ ಅಳುತ್ತಾ ಹಾಗೆಯೇ ಮೆಟ್ಟಿಲಿನ ಮೇಲೆಯೇ ಕುಳಿತುಕೊಂಡಿದ್ದರು. ಬೆಳಿಗ್ಗೆ ಮಗ ಮತ್ತು ಸೊಸೆ ಎದ್ದೇಳುವ ಮೊದಲೇ ಒಂದು ಚೀಲದಲ್ಲಿ ತಮ್ಮ ಪತ್ನಿಯ ಫೋಟೋ ಮತ್ತು ಕೆಲವೊಂದಿಷ್ಟು ತಮಗೆ ಅವಶ್ಯಕತೆ ಇರುವ ವಸ್ತುಗಳನ್ನು ತುಂಬಿಕೊಂಡು ಆ ಮನೆಯಿಂದ ಆಚೆ ಬಂದು ಬಿಟ್ಟರು. ಇಷ್ಟು ದಿನ ಮಗ ಸೊಸೆಯಿಂದ ಬಹಳಷ್ಟು ಅನುಭವಿಸಿದ್ದಾಯಿತು, ಮತ್ತಷ್ಟು ಅನುಭವಿಸುವುದು ಬೇಡ. ಬೀದಿಯಲ್ಲಿ ಭಿಕ್ಷೆ ಬೇಡಿಯಾದರೂ ಬದುಕುತ್ತೇನೆ, ಆದರೆ ಮರಳಿ ಆ ಮನೆಗೆ ಹೆಜ್ಜೆ ಇಡುವುದಿಲ್ಲ. ಒಮ್ಮೆ ಕೈ ಮಾಡಿದ ಮಗ ಮತ್ತೆ ಮತ್ತೆ ಕೈ ಮಾಡಲು ಹಿಂಜರಿಯುವುದಿಲ್ಲ. ಅವರು ಕೊಡುವ ನೋವಿಗಿಂತ ಫುಟ್ಪಾತ್ ಮೇಲೆ ಜೀವನ ನಡೆಸುವುದು ತುಂಬಾ ಉತ್ತಮ ಅಂದುಕೊಂಡರು ನಟರಾಜ್ ಅವರು. ಎಲ್ಲಿಗೆ ಹೋಗಬೇಕು, ಏನ್ ಮಾಡಬೇಕು ಅಂತ ದಾರಿ ಕಾಣದೆ ಬೀದಿಯಲ್ಲಿ ನಿಧಾನವಾಗಿ ಹೆಜ್ಜೆ ಹಾಕತೊಡಗಿದರು. ಹೀಗೆ ಅವರು ನಡೆದುಕೊಂಡು ಹೋಗುವಾಗ ದಾರಿಯಲ್ಲಿ ರಾಧಾ ಅವರ ತಂಗಿ ಲೀಲಾ ಅವರನ್ನು ನೋಡುತ್ತಾರೆ. ನಟರಾಜ್ ಅವರ ಹೆಂಡತಿಯ ತಂಗಿ ಲೀಲಾ, ಬಾವಾ ನೀವು ಏನ್ ಮಾಡ್ತಾ ಇದ್ದೀರಾ ಈ ಪರಿಸ್ಥಿತಿಯಲ್ಲಿ? ಏನಾಯ್ತು ಬಾವಾ? ಈ ಬ್ಯಾಗನ್ನು ಎತ್ತುಕೊಂಡು ಎಲ್ಲಿಗೆ ಹೋಗ್ತಾ ಇದ್ದೀರಾ ಎಂದು ನಟರಾಜ್ ಅವರನ್ನು ತನ್ನ ಮನೆಗೆ ಬಲವಂತವಾಗಿ ಕರೆದುಕೊಂಡು ಹೋಗುತ್ತಾಳೆ ಆಕೆ. ಲೀಲಾ ಅವರ ಯಜಮಾನರು ತುಂಬಾ ಮೊದಲೇ ತೀರಿಕೊಂಡಿದ್ದರು. ಅವರ ಇಬ್ಬರು ಮಕ್ಕಳು ಕೂಡ ಈಗ ವಿದೇಶದಲ್ಲಿ ನೆಲೆಸಿದ್ದರು. ಲೀಲಾ ಅವರೊಬ್ಬರೇ ಒಂಟಿಯಾಗಿ ತನ್ನ ಮನೆಯಲ್ಲಿ ಜೀವನ ಸವೆಸುತ್ತಿದ್ದರು. ಆದರೆ ಅತ್ತ ಕಡೆ ಮಗ ಮತ್ತು ಸೊಸೆ ನಟರಾಜ್ ಅವರನ್ನು ಹುಡುಕಲು ಕೂಡ ಪ್ರಯತ್ನ ಪಡಲಿಲ್ಲ. ಪೀಡೆ ಹೋಯ್ತು ಬಿಡು ಅಂತ ಅವರು ಅಂದುಕೊಂಡರು. ಅವರು ಸುಮ್ಮನಾಗಿ ಬಿಟ್ಟಿದ್ದರು. ಅವರುಗಳು ತುಂಬಾ ಸಂತೋಷದಿಂದ ಇದ್ದರು. ದುಡಿಯದ ಮತ್ತು ವಯಸ್ಸಾದ ಕೈಲಾಗದ ಅಪ್ಪನಿಗೆ ಎರಡು ಹೊತ್ತು ಊಟ ಕೊಡುವುದು ಕೂಡ ಮಗನಿಗೆ ತುಂಬಾ ಭಾರವಾಗಿತ್ತು. ಬಹುಶಃ ತಂದೆ ದುಡಿದು ದುಡ್ಡು ಕೊಟ್ಟಿದ್ದರೆ ಹೊಟ್ಟೆ ತುಂಬಾ ಊಟ ಕೊಟ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ರೋ ಏನೋ. ಇತ್ತ ನಟರಾಜ್ ಅವರು ಈಗ ಒಂದು ವಾರದ ನಂತರ ಚೆನ್ನಾಗಿ ಸುಧಾರಿಸಿಕೊಂಡಿದ್ದರು.
ಅವರು ಈಗ ನಾದಿನಿಗೆ ಭಾರವಾಗಲು ಇಚ್ಛಿಸಲಿಲ್ಲ. ಯಾವುದಾದರೂ ಸಣ್ಣ ಪುಟ್ಟ ಕೆಲಸ ಮಾಡಬೇಕು ಅಂತ ಅವರ ಮನಸ್ಸಿನಲ್ಲಿ ಯೋಚನೆ ನಡೆಸಿದ್ದರು ನಟರಾಜ್ ಅವರು. ಆದರೆ ಲೀಲಾ ಅವರು ಹೇಳಿದರು, ಬಾವಾ, ಮೊದಲು ನೀವು ಆ ಕಷ್ಟದಿಂದ ಹೊರಬನ್ನಿ. ನಿಮಗೇನಾಯಿತು? ನೀವು ಇಲ್ಲಿ ಈ ರೀತಿ ಬೀದಿಯಲ್ಲಿ ಯಾತಕ್ಕಾಗಿ ಸುತ್ತುತ್ತಾ ಇದ್ರಿ ಎಂದು ತುಂಬಾ ಒತ್ತಡ ಹಾಕಿ ವಿಚಾರಿಸಿದಾಗ ತನ್ನೆಲ್ಲ ಕಷ್ಟವನ್ನು ಹೇಳಿದರು. ಹೇಗೆ ತನ್ನ ಮಗ ಮತ್ತು ಸೊಸೆ ತನ್ನನ್ನು ಒಂದು ಹೊತ್ತು ಊಟಕ್ಕಾಗಿ ಅಂಗಲಾಚುವಂತೆ ಮಾಡುತ್ತಿದ್ದರು ಎಂದು, ಮತ್ತು ಈ ದಿನ ತನ್ನ ಮಗ ತನ್ನನ್ನು ಒಡೆದ ಕಥೆಯನ್ನು ಕೂಡ ಹೇಳಿದರು. ಎಲ್ಲವನ್ನು ಕೇಳಿದ ಲೀಲಾ ಅವರು ತನ್ನ ಭಾವನ ಪರಿಸ್ಥಿತಿಯನ್ನು ನೋಡಿ ಅವರು ಅನುಭವಿಸದ್ದನ್ನು ಕೇಳಿ ಶಾಕ್ ಆದರು. ಬಾವಾ, ನನ್ನ ಒಂದು ಮಾತು ನೀನು ಕೇಳಲೇಬೇಕು, ಅದನ್ನು ನೀನು ಖಂಡಿತ ನಡೆಸಿಕೊಡಬೇಕು. ಅದೇನೆಂದರೆ ನೀವು ನಿಮ್ಮ ಮಗ ಮತ್ತು ಸೊಸೆಗೆ ಚೆನ್ನಾಗಿ ಬುದ್ಧಿ ಕಲಿಸಬೇಕು ಅಂದಾಗ ನಟರಾಜ್ ಅವರು ಹೇಳುತ್ತಾರೆ, ಹೌದು ಲೀಲಾ, ನಾನು ಕೂಡ ಹಾಗನೇ ಯೋಚನೆ ಮಾಡಿದ್ದೆ. ನಾನು ಕೂಡ ಅವರಿಂದ ಅನುಭವಿಸಿದ ನೋವಿಗೆ ಅವರಿಗೆ ತಕ್ಕ ಪಾಠ ಕಲಿಸಬೇಕೆಂಬ ಛಲ ಇದೆ ನನಗೆ. ಆದ್ರೆ ಅದನ್ನು ಸಾಧಿಸಲು ಯಾವುದೇ ದಾರಿ ನನ್ನ ಮುಂದೆ ಕಾಣ್ತಾ ಇಲ್ಲ ಅಂತ ಹೇಳಿದರು. ನಟರಾಜ್ ಅವರು ತಮ್ಮ ಪತ್ನಿಯೊಂದಿಗೆ ಆ ಮನೆಯಲ್ಲಿ ನಲವತ್ತು ವರ್ಷ ಬದುಕು ನಡೆಸಿದ್ದರು. ಆ ಮನೆಯ ನೆನಪು ಅವರನ್ನು ತುಂಬಾ ಕಾಡುತ್ತಿತ್ತು. ಅವರು ಕಷ್ಟಪಟ್ಟು ದುಡಿದು ಆ ಮನೆಯನ್ನು ಕೊಂಡುಕೊಂಡಿದ್ದರು. ಆದರೆ ಸೊಸೆ ಮತ್ತು ಮಗ ಆ ಮನೆಯಲ್ಲಿ ನಟರಾಜ್ ಅವರಿಗೆ ಒಂದೊಂದು ತುತ್ತು ಅನ್ನಕ್ಕಾಗಿ ಕಾಯುವಂತೆ ಮಾಡಿದ್ದರು. ಅಷ್ಟು ಮಾತ್ರವಲ್ಲದೆ ಮಗ ತನ್ನ ತಂದೆಯ ಕೈಯ ಮೇಲೆ ಕೈ ಮಾಡಿ ಎಲ್ಲವನ್ನೂ ಮೀರಿ ನಿಂತಿದ್ದ. ಆ ದೃಶ್ಯ ನಟರಾಜ್ ಅವರಿಗೆ ನೆನಪಾದಾಗ ಅವರ ಮೈ ಜ್ವಾಲಾಮುಖಿಯಂತೆ ಕುದಿಯುತ್ತಿತ್ತು. ಬಾವಾ, ಆ ಮನೆಯನ್ನು ನೀನು ಮತ್ತು ಅಕ್ಕ ಎಷ್ಟೋ ಕಷ್ಟಪಟ್ಟು ಪ್ರೀತಿಯಿಂದ ಕೊಂಡುಕೊಂಡಿದ್ರಿ, ಈಗ ಅದರ ಕಾಗದ ಪತ್ರಗಳು ಎಲ್ಲಿವೆ ಅಂತ ಕೇಳಿದಾಗ ಲೀಲಾ, ಈಗ ನನ್ನ ತಲೆಯಲ್ಲಿ ಏನೂ ಹೊಳಿತಾ ಇಲ್ಲ. ಸದ್ಯಕ್ಕೆ ನಾನೀಗ ಏನನ್ನಾದರೂ ಸಣ್ಣ ಕೆಲಸವನ್ನು ಹುಡುಕಿಕೊಳ್ಬೇಕು, ಯಾರ ಮೇಲೂ ನಾನು ಭಾರವಾಗಬಾರದು ಅಂತ ಹೇಳಿದಾಗ ಬಾಬಾ, ಅದರಲ್ಲಿ ಏನಿದೆ, ನಿಮಗೆ ಖಂಡಿತ ಒಂದು ಕೆಲಸ ಸಿಕ್ಕೇ ಸಿಗುತ್ತದೆ. ಆದರೆ ನೀವೀಗ ಸ್ವಲ್ಪ ವಿಶ್ರಾಂತಿ ಪಡೆಯಿರಿ. ನನಗೆ ಕಷ್ಟ ಅಂತ ನಿಮ್ಮ ಮನೆಗೆ ಬಂದಾಗ ನೀವು ಮತ್ತು ಅಕ್ಕ ನನ್ನನ್ನು ತಿಂಗಳುಗಟ್ಟಲೆ ಮನೆಯಲ್ಲಿ ಇಟ್ಟುಕೊಂಡು ಚೆನ್ನಾಗಿ ನೋಡ್ಕೊಂಡಿದ್ರಿ. ಈಗ ಈ ಸಮಯದಲ್ಲಿ ನಿಮ್ಮನ್ನು ನೋಡಿಕೊಳ್ಳುವ ಜವಾಬ್ದಾರಿ ನನ್ನದು. ನನ್ನಿಂದ ನನ್ನ ಹಕ್ಕನ್ನು ಕಿತ್ಕೋಬೇಡಿ, ನಿಮ್ಮ ಋಣ ತೀರಿಸುವ ಅವಕಾಶವನ್ನು ಕೊಡಿ ಎಂದು ಲೀಲಾ ಅವರು ಕೇಳಿಕೊಂಡರು. ಈಗ ನಟರಾಜ್ ಅವರು ಲೀಲಾ ಅವರ ಮನೆಯಲ್ಲಿಯೇ ಅವರ ಜೊತೆಯಲ್ಲಿಯೇ ಇದ್ದರು. ಒಂದು ದಿನ ರಾತ್ರಿ ಊಟ ಮಾಡಿ ಮಲಗುವಾಗ ಹೆಂಡತಿಯ ಜೊತೆ ಮಾತನಾಡಲು ಆಕೆ ಫೋಟೋ ತೆಗೆಯಲು ಹೋದಾಗ ಆ ಚೀಲದಿಂದ ಕೆಲವೊಂದು ಕಾಗದ ಪತ್ರಗಳು ಹೊರಗೆ ಬಿದ್ದಿದ್ದವು. ಅವುಗಳನ್ನು ತೆಗೆದುಕೊಂಡು ಲೀಲಾಗೆ ತೋರಿಸಿದರು ನಟರಾಜ್. ಆಕೆ ಕೂಡ ತನ್ನ ವಕೀಲರನ್ನು ಕರೆಸಿದರು. ವಕೀಲರ ಸಲಹೆಯನ್ನು ಕೇಳಿ ಕೆಲವೊಂದಿಷ್ಟು ಕಾಗದ ಪತ್ರಗಳನ್ನು ರೆಡಿ ಮಾಡಿಕೊಂಡಿದ್ದರು. ನಾಲ್ಕೈದು ದಿನ ಬಿಟ್ಟು ರವಿಯ ಮನೆ ಬಾಗಿಲಿಗೆ ಇಬ್ಬರು ವ್ಯಕ್ತಿಗಳು ಹೋಗಿ ನಿಂತರು. ಅವರು ರವಿಯನ್ನು ಕರೆದು, ನೀವು ನಾಲ್ಕು ದಿನದಲ್ಲಿಯೇ ಈ ಮನೆಯನ್ನು ಖಾಲಿ ಮಾಡಬೇಕು, ಏಕೆಂದರೆ ಈ ಮನೆಯ ಮಾಲೀಕರಾದ ನಟರಾಜ್ ಅವರು ಈ ಮನೆಯನ್ನು ಮಾರಾಟ ಮಾಡಿದ್ದಾರೆ ಅಂತ ಹೇಳಿದಾಗ ರವಿ ಮತ್ತು ಸುರೇಖಾ ಇಬ್ಬರ ನೆಲ ಕುಸಿದಂತಾಯಿತು. ಇಬ್ಬರು ಗಾಬರಿಯಿಂದ ಬಾಯಿ ತೆರೆದುಕೊಂಡು ನಿಂತಿದ್ದರು. ಅವರು ಈಗ ಅವಸರದಿಂದ ತನ್ನ ತಂದೆ ಇರುವ ಅಡ್ರೆಸ್ ಅನ್ನು ತಿಳಿದುಕೊಂಡು.
ತಮ್ಮ ಚಿಕ್ಕಮ್ಮನ ಮನೆಗೆ ಬಂದು ನಿಂತರು. ಮಗನನ್ನು ಅಲ್ಲಿ ನೋಡಿದ ನಟರಾಜ್ ಅವರ ತಲೆಯಲ್ಲಿ ಆ ರಾತ್ರಿ ತಮ್ಮ ಮೇಲೆ ಮಗ ಕೈ ಮಾಡಿದ ದೃಶ್ಯ ಕಾಡತೊಡಗಿತ್ತು. ರವಿ ತನ್ನ ತಂದೆಗೆ ಸಿಟ್ಟಿನಿಂದ, ಅಪ್ಪ ನೀನೇನ್ ಮಾಡ್ತಾ ಇದೀಯಾ? ಆ ಮನೆಯನ್ನು ಯಾಕೆ ಮಾರಿದ್ದೀಯಾ ಅಂತ ಕೇಳಿದ. ನಟರಾಜ್ ಅವರು ನಗುತ್ತಾ, ಅರೆ ಮಗನೇ, ಈಗ ಬರೀ ಮನೆ ಮಾರಿದ್ದಕ್ಕೆ ನಿನ್ನ ಬುಡಕ್ಕೆ ಬೆಂಕಿ ಬಿದ್ದವರ ತರ ಆಡ್ತಾ ಇದೀಯಾ? ನಾನು ನಿನಗೆ ಇನ್ನೂ ಬಹಳ ತೋರಿಸುವುದು ಇದೆ, ಇದನ್ನು ತೆಗೆದುಕೊಂಡು ನೋಡು, ನನ್ನ will paper ಅನ್ನುತ್ತಾ ಅವರ ಕೈಗೆ ಕೆಲವೊಂದು ಕಾಗದ ಪತ್ರಗಳನ್ನು ಕೊಟ್ಟರು. ಅವರು ಅದನ್ನು ತೆರೆದು ನೋಡಿದಾಗ ಅವರು ಗಾಬರಿಯಿಂದ ನೋಡುತ್ತಲೇ ನಿಂತಿದ್ದ. ಆಗ ರವಿ ತನ್ನ ತಂದೆಗೆ, ಇದೇನಪ್ಪ ನೀವು ಎಲ್ಲ ಪ್ರಾಪರ್ಟಿಯನ್ನು ಯಾವುದೋ ಟ್ರಸ್ಟ್ಗೆ ಬರೆದಿಟ್ಬಿಟ್ಟಿದ್ದೀರಿ, ನಮ್ಮ ಬಗ್ಗೆಯೂ ನೀವು ಸ್ವಲ್ಪ ಯೋಚನೆ ಯಾಕೆ ಮಾಡಲಿಲ್ಲ? ನೀವು ನಿಮ್ಮದೇ ಮಗ ಮತ್ತು ಸೊಸೆಯ ಜೊತೆ ಈ ರೀತಿ ನಡೆದುಕೊಳ್ಳುತ್ತಿರುವುದು ನಿಮಗೆ ನಾಚಿಕೆ ಆಗೋದಿಲ್ವಾ ಅನ್ನುತ್ತಿದ್ದ. ಹಾಗೆ ನಟರಾಜ್ ಅವರು ಸೀದಾ ಮಗನ ಕೆನ್ನೆಗೆ ನಾಲ್ಕು ಏಟು ಕೊಟ್ರು. ನೀವಿಬ್ಬರು ವಯಸ್ಸಾದ ನನ್ನ ಬಗ್ಗೆ ಒಮ್ಮೆಯಾದರೂ ಯೋಚನೆ ಮಾಡಿದ್ದೀರಾ? ಇಲ್ವಲ್ಲ, ಮತ್ತೆ ನಾನೇಕೆ ನಿಮ್ಮ ಬಗ್ಗೆ ಯೋಚಿಸಲಿ? ನಾನು ರಕ್ತ ಮತ್ತು ಬೆವರು ಸುರಿಸಿ ಕಟ್ಟಿದ ಆ ಮನೆಯಲ್ಲಿ ನನಗೆ ನೆಮ್ಮದಿಯಿಂದ ಒಂದು ಹೊತ್ತು ಊಟ ಕೂಡ ಸಿಗ್ತಾ ಇರ್ಲಿಲ್ಲ. ಅವಮಾನ ಮಾಡುವುದನ್ನು ಬಿಟ್ಟು ನನಗೆ ನೀವೇನ್ ತಾನೇ ಕೊಟ್ಟಿದ್ದೀರಾ? ಅದು ನನ್ನ ಮನೆ, ಅದು ನನ್ನ ಸ್ಥಳ. ನಾನು ನನಗಿಷ್ಟ ಬಂದವರಿಗೆ ಆ ಮನೆಯನ್ನು ಮಾರುತ್ತೇನೆ. ನಾನೇ ಆ ಮನೆಯಲ್ಲಿ ಇಲ್ಲದಿರುವಾಗ ನಿಮಗೇಕೆ ಇರಲು ಬಿಡಬೇಕು? ಈ ಭೂಮಿಯೇ ಬಿರಿದರೂ ಸರಿ, ನನ್ನ ನಿರ್ಧಾರ ಅಚಲವಾಗಿರುತ್ತದೆ. ನಾನು ನನ್ನ ನಿರ್ಧಾರದಿಂದ ಹಿಂದೆ ಸರಿಯುವ ಮಾತೇ ಇಲ್ಲ. ಆ ದಿನ ರಾತ್ರಿ ನೀನು ನನಗೆ ಹೊಡೆದೆಯಲ್ಲ, ಆ ರಾತ್ರಿಯನ್ನು ನಾನು ಎಂದಿಗೂ ಮರೆಯಲು ಸಾಧ್ಯವಿಲ್ಲ ಅಂತ ಅವರು ಕೆಂಡ ಮಂಡಲವಾಗಿ ಹೇಳಿದಾಗ ಇಬ್ಬರು ಗಂಡ ಹೆಂಡತಿ ಒಬ್ಬರಿಗೊಬ್ಬರು ಕಂಡುಕೊಂಡರು. ಅವರಿಗೆ ನಟರಾಜನ್ನು ಕ್ಷಮೆ ಕೇಳುವುದು ಬಿಟ್ಟರೆ ಬೇರೆ ದಾರಿ ಏನೂ ಕಾಣಲಿಲ್ಲ. ಈಗ ರವಿ ತನ್ನ ತಂದೆಗೆ ಕೈ ಮುಗಿದು ಬಹುವಚನದಲ್ಲಿ, ಅಪ್ಪಾಜಿ ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಾನು ನಿಮ್ಮ ಮೇಲೆ ಕೈ ಮಾಡಿ ತುಂಬಾ ದೊಡ್ಡ ತಪ್ಪು ಮಾಡಿಬಿಟ್ಟೆ, ಇದೊಂದೇ ಒಂದು ಸಲ ನನ್ನನ್ನು ಕ್ಷಮಿಸಿ ಬಿಡಿ ಸಾಕು ಎಂದು ಕೇಳಿಕೊಂಡ. ಸೊಸೆಯೂ ಕೂಡ ಪರಿಪರಿಯಾಗಿ ತನ್ನ ಮಾವನನ್ನು ಬೇಡಿಕೊಂಡಳು. ಆದರೆ ನಟರಾಜ್ ಅವರ ಮನಸ್ಸು ಮಾತ್ರ ಕರಗಲಿಲ್ಲ. ಅವರು ನಿಷ್ಠೂರವಾಗಿ ಕೆಲಸಗಾರರನ್ನು ಕರೆದು ಮಗ ಮತ್ತು ಸೊಸೆಯನ್ನು ಅಲ್ಲಿಂದ ಹೊರಗೆ ಹಾಕಿದರು. ಮನೆ ಮಾರಿದ ಹಣದಿಂದ ನಟರಾಜ್ ಅವರು ತಮಗೆ ಅಂತ ಒಂದು ಸಣ್ಣ ಮನೆಯನ್ನು ಮತ್ತು ಒಂದು ಸ್ವಂತ ಅಂಗಡಿಯನ್ನು ಸಹ ಕೊಂಡುಕೊಂಡರು. ಈಗ ಅವರು ಲೀಲಾ ಅವರ ಜೊತೆಯೇ ಅವರ ಮನೆಯಲ್ಲಿಯೇ ಇದ್ದರು. ಯಾಕೆಂದರೆ ಲೀಲಾಗೂ ಕೂಡ ವಯಸ್ಸಾಗಿತ್ತು, ಆಕೆಯೂ ಒಂಟಿಯಾಗಿದ್ದರು. ತಮ್ಮ ಮನೆಯ ಬಾಡಿಗೆಯನ್ನು ಲೀಲಾ ಅವರಿಗೆ ಕೊಡುತ್ತಿದ್ದರು ಅವರ ಮನೆಯಲ್ಲಿ ಇರುವುದಕ್ಕಾಗಿ. ಈಗ ನಟರಾಜ್ ಅವರು ಹಣ ಗಳಿಸಲು ಶುರು ಮಾಡಿದರು. ಅಲ್ಲಿ ಮಗ ಸೊಸೆಯಿಂದ ಆದ ನೋವಿಗೆ ಈಗ ಇಲ್ಲಿ ಅವರಿಗೆ ನೆಮ್ಮದಿ ಸಿಕ್ಕಿತ್ತು. ಅವರು ಸುಖ, ಸಂತೋಷ ಮತ್ತು ಆತ್ಮಗೌರವದಿಂದ ತಮ್ಮ ಜೀವನವನ್ನು ನಡೆಸತೊಡಗಿದರು. ಜೊತೆಗೆ ವಯಸ್ಸಾದ ತಂದೆಯ ಮೇಲೆ ಕೈ ಮಾಡಿದ ಮಗ ಮತ್ತು ಸೊಸೆಗೆ ಒಳ್ಳೆಯ ಪಾಠವನ್ನು ಕೂಡ ಹೇಳಿಕೊಟ್ಟಿದ್ದರು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.